ಹಾಯ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅನ್ಕೊಳ್ತೀನಿ. ನಾವು ಕೂಡ ಸೂಪರ್. ಆ್ಯಂಡ್ ತುಂಬ ಕ್ವಶನ್ಸ್ ಬರ್ತಾ ಇರೋದು, ತುಂಬ ಕಮೆಂಟ್ಸ್ ಬರ್ತಾ ಇರೋದು, vlogs ಯಾಕೆ ಮಾಡ್ತಾ ಇಲ್ಲ ಆ್ಯಂಡ್ vlogs ಮಾಡಲ್ವಾ ಇನ್ಮೇಲೆ, ಯಾಕೆ ಸ್ಟಾಪ್ ಮಾಡಿಬಿಟ್ರಿ, 3 ವೀಕ್ಸ್ ಆಯಿತು ಅಂತ ಹೇಳಿ. ಸೊ ಹಾಗಾಗಿ ಇದೊಂದು ಚಿಕ್ಕದಾಗಿ ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀನಿ, ಯಾಕೆ vlogs ಮಾಡಿಲ್ಲ, ಮತ್ತೆ vlogs ಯಾವಾಗ ಮಾಡ್ತೀನಿ, ಏನು ಇದ್ರ ಬಗ್ಗೆ ಅಪ್ಡೇಟ್ ಅಂತ ಹೇಳಿ. ಸೊ ಫ್ರೆಂಡ್ಸ್, ಮಾಡಿಲ್ಲ ಅನ್ನೋದಕ್ಕೆ ರೀಸನ್ಸ್ ಏನೂ ಇಲ್ಲ, ಬ್ಯುಸಿ ಅಷ್ಟೇ. ಸೊ ಯಾಕೆ ಅಂತಂದರೆ ಇನ್ಸ್ಟಾಗ್ರಾಮಲ್ಲಿ ನಮ್ಮ ದಾವಣಗೆರೆಯಿಂದ ಇನ್ಫ್ಲೂಯೆನ್ಸರ್ ಆಗಿ ಸ್ವಲ್ಪ ಜಾಸ್ತಿನೇ ಪ್ರಮೋಷನ್ಸ್ ಮಾಡೋದಕ್ಕಾಯಿತು. ಆ್ಯಂಡ್ ಅದು ಬ್ಲೆಸ್ಡ್ ಅಂತ ಅನ್ಕೊತೀನಿ. ಇಷ್ಟು ಇರೋ ಅಷ್ಟು ಜನರಲ್ಲಿ ಅವ್ರಿಗೂ ಸಿಗ್ತಾ ಇರುತ್ತೆ. ಆ್ಯಂಡ್ ನನ್ನನ್ನು ಕರಿತಾ ಇದ್ದಾರೆ, ಇಷ್ಟಪಟ್ಟು ಕರಿತಾ ಇದ್ದಾರೆ. ಸೊ ನಿಮ್ಮ ವರ್ಕ್ ಆಗಿರ್ಬೋದು, ವಾಯ್ಸ್ ಆಗಿರ್ಬೋದು, ಡೆಡಿಕೇಶನ್ ಆಗಿರ್ಬೋದು, ಸೊ ಅವ್ರು ಯಾರೋ ಇಷ್ಟಪಟ್ಟು ಕರಿತಾ ಇದ್ದಾರೆ ಅಂತಂದರೆ ನನಗೆ ಅದು ಖುಷಿ. ಹಾಗೆ ನಮ್ಮ ಸಿಚುವೇಶನ್ ಕೂಡ ತುಂಬ ಸುಧಾರಿಸ್ಕೊಳ್ತಾ ಇತ್ತು. ಹಾಗಾಗಿ ನಾನು ಅದ್ರ ಕಡೆ ಫೋಕಸ್ ಮಾಡಿದೆ. ಆ್ಯಂಡ್ vlogs ಮಾಡಬಾರ್ದು ಅಂತ ಏನಿಲ್ಲ, ಓವರ್ ಸ್ಟ್ರೆಸ್ ಆಗ್ತಾ ಇದ್ದೆ. ಯಾಕಂದರೆ ನಿಮಗೆ ಗೊತ್ತಿದ್ದಂಗೆ 3 ಮಕ್ಕಳು, ಪ್ರತಿಯೊಂದನ್ನು ನಾನು ನಿಭಾಯಿಸ್ಕೊಂಡು ಮ್ಯಾನೇಜ್ ಮಾಡಿಕೊಂಡು, ಅವ್ರನ್ನ ಅಲ್ಲಿ ಬಿಟ್ಟು ಅಲ್ಲೆಲ್ಲೋ ಹೋಗಿ ಶೂಟ್ ಮಾಡಿಕೊಂಡು, ಮತ್ತೆ ತಲೆ ಬಿಸಿಯಾಗಿ ಬಂದು ಮನೇಲಿ, ಅಮ್ಮನ ಮನೇಲಿ ಮಕ್ಕಳನ್ನೆಲ್ಲ ಕರ್ಕೊಂಡು ಇಲ್ಲಿ ಬರೋತ್ತಿಗೆ ಸುಸ್ತಾಗ್ಬಿಡ್ತಿದೆ. ಮತ್ತೆ ನೆಕ್ಸ್ಟ್ ಡೇ ಮತ್ತೆ ರೆಸ್ಟು. ಸೊ ಹಿಂಗೆ ಒಂದಷ್ಟು ಕ್ಲಮ್ಸಿ, ಅದ್ರ ನಡುವೆ ಮತ್ತೆ ಒಂದೊಂದು ಸ್ವಲ್ಪ ಮನೆ ಕೆಲಸದ್ದು ಅದೆಲ್ಲ ತುಂಬ ಪ್ರಾಬ್ಲಮ್ ಆಗ್ಬಿಡ್ತು. ಒಂದು ಸ್ವಲ್ಪ ಸೆಟಪ್ ಆಗಲಿ, ಸೆಟಪ್ ಮಾಡ್ಕೊಳ್ಳೋಣ, ನೀಟಾಗಿ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡು ವೇಟ್ ಮಾಡ್ತಿದ್ದೆ. ಬಟ್ ಓಕೆ, ಇವಾಗೆಲ್ಲ ಫೈನ್ ಅಂತ ಅನ್ಕೊಂತೀನಿ. ಇವಾಗೂ ಕೂಡ ಬ್ಯುಸಿ ಶೆಡ್ಯೂಲ್ ಇದೆ, ಬಟ್ vlogsನ ನಿಮಗಿಂತ ಹೆಚ್ಚಾಗಿ ನಾನು ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ಅಂತ ಅನ್ನಿಸ್ತು. ಆ್ಯಂಡ್ ಡೈಲಿ ರೆಗ್ಯುಲರ್ vlogs ಆಗದೆ ಇದ್ರೂ ಪರವಾಗಿಲ್ಲ, 2 or 3 ಡೇಸ್ಗೆ ಒಂದ್ಸರಿ vlogs ಆದರೂ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಹಾಗಾಗಿ ಇದನ್ನ ಹೇಳ್ತಾ ಇದ್ದೀನಿ. ಇನ್ಮೇಲೆ vlogs ಮಾಡಲ್ವಾ ಅಂತಲೂ ಕೂಡ ಕೇಳಿದ್ರಿ ಕೆಲವೊಬ್ರು, ಬಟ್ ಇಲ್ಲ, ನಾನು ರೆಗ್ಯುಲರ್ ಆಗಿ vlogs ಮಾಡ್ತೀನಿ. ಆ್ಯಂಡ್ ಇನ್ಮೇಲೆ ನನಗೆ ತುಂಬ ಸ್ಪೆಷಲ್ ಡೇಸ್ ಇದೆ. ಸೊ ನಮ್ಮ ಮಿಂಚು ಬರ್ಡೇ ಬಂತು, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೇಬೇಕು. ಹಾಗಾಗಿ ನಾನೇ ಒಂದು ಸ್ವಲ್ಪ ಬ್ರೇಕ್ ತಗೊಂಡು ಮತ್ತೆ ಈ vlogs ಮಾಡೋದನ್ನ ಕಂಟಿನ್ಯೂ ಮಾಡ್ಬೇಕಂತ ಡಿಸೈಡ್ ಮಾಡಿದೆ. ಫ್ರೆಂಡ್ಸ್, ಏನಿಲ್ಲ, vlogs ಮಾಡ್ತೀನಿ. ಸ್ವಲ್ಪ ಸಿಚುವೇಶನ್ಸ್ ತುಂಬ ಕ್ರಿಟಿಕಲ್ ಇರೋದ್ರಿಂದ, ನಾನು ಬಂದಿರೋದ್ರಿಂದ ಪ್ರತಿಯೊಂದನ್ನು ಬ್ಯಾಲೆನ್ಸ್ ಮಾಡಬೇಕು, ಚೆನ್ನಾಗಿ ಆಗಬೇಕು ಅಂತಲೇ ಇಷ್ಟೊಂದು ಹಾರ್ಡ್ ವರ್ಕ್ ಮಾಡಿದೆ. ಸೊ ಚಿಕ್ಕ ಪಾಪುನ ಹಿಡ್ಕೊಂಡು ಹಾರ್ಡ್ ವರ್ಕ್ ಮಾಡಿದೆ ಅಂತಂದರೆ ಅದಕ್ಕೊಂದು ರೀಸನ್ ಇತ್ತು, ಅದಕ್ಕೊಂದು ಬೆಲೆ ಕೂಡ ಸಿಗ್ತಾ ಇದೆ. ಇವತ್ತು ದೇವ್ರು ನಿಜವಾಗ್ಲೂ ಇದ್ದಾನೆ ಅಂತಲೂ ಅನ್ನಿಸ್ತಾ ಇದೆ. ಸೊ ಹಾಗೆ ಆ್ಯಂಡ್ ಎನಿವೇ, ಇನ್ಸ್ಟಾಗ್ರಾಮಲ್ಲಿ ಯಾರೆಲ್ಲ ನನ್ನ ಫಾಲೋ ಮಾಡ್ತಾ ಇದ್ದೀರಿ, ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು ಇನ್ನೆಲ್ಲ ಅಪ್ಡೇಟ್ಸ್ ಅಂತ ಹೇಳಿ. ಇನ್ನೂ ಯಾರೆಲ್ಲ ಫಾಲೋ ಮಾಡ್ತಾ ಇಲ್ಲ, ಸೊ ಫಾಲೋ ಮಾಡಿ. ಆ್ಯಂಡ್ 50K ಆಯಿತು ನಂದು, ಅದು ಕೂಡ ಸೆಲೆಬ್ರೇಷನ್ ನಿಮ್ಮ ಜೊತೆ ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ ನಾನು ಶಾರ್ಟ್ಸ್ ಮೂಲಕ. ಆ್ಯಂಡ್ ನೆಕ್ಸ್ಟ್ ಡೈಲಿ vlogs ಮತ್ತು ಬರ್ತಡೇ ಸೆಲೆಬ್ರೇಷನ್ ಪ್ರಿಪ್ರೇಷನ್ ನಡೀತಾ ಇದೆ. ಇನ್ನೊಂದು ಗುಡ್ ನ್ಯೂಸ್ ಏನು ಗೊತ್ತಾ, ನಾನು ಇವತ್ತು ಫೋಟೋಶೂಟ್ ವ್ಲಾಗನ್ನು ಆಲ್ರೆಡಿ ಶೂಟ್ ಮಾಡ್ಕೊಂಡಿದ್ದೀನಿ, ಎಡಿಟ್ ಮಾಡಿ ನಾಳೆ ಬರುತ್ತೆ ನಿಮಗೆ. ಇದನ್ನು ಇವಾಗಲೇ ಶೂಟ್ ಮಾಡಿ ಇವತ್ತೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆಲ್ರಿಗೂ ಈ ರೀಚ್ ಆಗಲಿ ಅನ್ನೋ ಕಾರಣಕ್ಕೆ. ಆ್ಯಂಡ್ ಆ ವ್ಲಾಗ್ ನೆಕ್ಸ್ಟ್ ಡೇ ನಾಳೆ ಬರುತ್ತೆ, ಖಂಡಿತ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ. ಫಸ್ಟ್ ಎವರ್ my life, ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಫೋಟೋಶೂಟ್ಗೆಲ್ಲ ಹೋಗಿದ್ದು. ಸೊ ಇದೊಂದೇ ಅಲ್ಲ, ಇನ್ನು ನೆಕ್ಸ್ಟ್ ಇನ್ನೂ ಒಂದೆರಡು ಥೀಮ್ಸ್ ಇದೆ, ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ಒಟ್ಟಿನಲ್ಲಿ ಡೈಲಿ vlogs ಖಂಡಿತ ಇರುತ್ತೆ. ಮಿಂಚನ್ನು ತುಂಬ ಮಿಸ್ ಮಾಡ್ಕೊತಾ ಇದ್ದೀರಾ, ಮತ್ತು ನನ್ನ ಮಕ್ಕಳನ್ನ ಮಿಸ್ ಮಾಡ್ಕೊತಾ ಇದ್ದೀರಿ, ನಮ್ಮ ಲೈಫು, ನನ್ನ ಥಾಟ್ಸು, ಸೊ ಇದನ್ನೆಲ್ಲ ಮಿಸ್ ಮಾಡ್ಕೊತಾ ಇದ್ದೀರಿ ಅಂತ ಗೊತ್ತಾಯಿತು. ಓಕೆ, ಬನ್ನಿ ಮತ್ತೆ ಜರ್ನಿ ಕಂಟಿನ್ಯೂ ಮಾಡೋಣ. ಅವಾಗವಾಗ ಹೀಗೆ ಚಿಕ್ಕ ಬ್ರೇಕ್ಸ್ ಆಗ್ತಾ ಇರಬೇಕು, ಅದು ಒಳ್ಳೇದೇ ನಮಗೆ ಕಿಕ್ ಸ್ಟಾರ್ಟ್ ಕೊಟ್ಟಂಗೆ.
ಆ್ಯಂಡ್ ಎಸ್, ನಾಳೆ ಫೋಟೋಶೂಟ್ ವ್ಲಾಗ್ ಬರುತ್ತೆ, ವೇಟ್ ಮಾಡ್ತಾ ಇರಿ. ಆ್ಯಂಡ್ ರೆಗ್ಯುಲರ್ ಆಗಿ ವ್ಲಾಗ್ಸ್ ಕೂಡ ಬರ್ತಾ ಇರುತ್ತೆ. ಆಲ್ರೆಡಿ ಊಟ ಮಾಡಿ ಮಲ್ಕೊತಾ ಇದ್ವಿ, ಬಟ್ ನಿಮಗೆ ಹೇಳಬೇಕು ಅಂತ ಅನ್ನಿಸ್ತು, ಹಾಗಾಗಿ ಈ ವಿಡಿಯೋನ ಶೂಟ್ ಮಾಡಿದೆ. Thanks for watching this video and next ವ್ಲಾಗ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಹಿಂಗೆ ನೋಡ್ತಾ ಇರಿ, ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ. Thank you, bye, have a nice day.